ನಮಸ್ತೆ. ಜನ್ನನ ಯಶೋಧರ ಚರಿತೆಯ ಒಂದು ಭಾಗ ಪೊಲ್ಲಮೆಯೇ ಲೇಸು ನಲ್ಲರ ಮೈಯೊಳು. ಈ ಒಂದು ಕಾವ್ಯ ಸಾರಾಂಶವನ್ನು ನಾನು ಹೇಳ್ತೇನೆ. ಪೊಲ್ಲಮೆಯೇ ಲೇಸು ನಲ್ಲರ ಮೈಯೊಳು ಅನ್ನುವಂಥ ಕಾವ್ಯದಲ್ಲಿ ಜನ್ನ ಅಮೃತಮತಿಯ ಪ್ರಣಯದ ಮುಖವನ್ನು ತಿಳಿಸ್ತಾನೆ. ಅಷ್ಟಾವಂಕ ಮತ್ತು ಅಮೃತಮತಿಯ ಪ್ರೇಮ ಸಲ್ಲಾಪದ ಜೊತೆಗೆ ಅವರ ಸಂಬಂಧದ ಕುರಿತು ಯಶೋಧರನ ಪ್ರತಿಕ್ರಿಯೆ ಹೇಗಿತ್ತು ಅನ್ನೋದನ್ನು ಕವಿ ಜನ್ನ ಸೊಗಸಾಗಿ ವಿವರಿಸ್ತಾನೆ. ಅತಿ ಸುಂದರವಾದಂಥ ಆವಂತಿ ದೇಶದಲ್ಲಿ ಉಜ್ಜಯಿನಿಪುರ ಅನ್ನುವಂಥ ನಗರ ಇತ್ತು. ಆ ನಗರವನ್ನು ಯಶೋಗ ಎಂಬ ಅರಸ ಆಳ್ತಾ ಇದ್ದ. ಇವನ ರಾಣಿ ಚಂದ್ರಮತಿ. ಇವರಿಬ್ಬರ ಮಗನೇ ಯಶೋಧರ. ಈತನ ಅನುರೂಪ ಸೌಂದರ್ಯ ನೋಡುವುದೇ ಕಣ್ಣುಗಳಿಗೆ ಭಾಗ್ಯ ಆಗಿತ್ತು. ಮುಂದೆ ಅವನು ಅತಿ ಸುಂದರಿಯಾದಂಥ ಅಮೃತಮತಿಯನ್ನು ವಿವಾಹವಾದನು. ಮದುವೆಯ ಮೊದಲ ರಾತ್ರಿಯೇ ದಿವ್ಯಾಲಂಕಾರ ಮಾಡಿದ್ದ ಶಯ್ಯಾಗಾರದಲ್ಲಿ ಇಬ್ಬರು ಒಲುಮೆಯಿಂದ ಒಂದಾದರು. ಹೀಗೆ ಸ್ವಲ್ಪ ದಿನಗಳ ನಂತರ ಒಂದು ರಾತ್ರಿ ಪಟ್ಟದಾನೆಯ ಮಾವುತ ತನ್ನ ಕಾವಲಿನ ಸರದಿ ಬಂದಾಗ ಸಮಯ ಕಳೆಯಲು ಎಂದಿನಂತೆ ಹಾಡಲು ಪ್ರಾರಂಭಿಸಿದನು. ಅವನ ಕಂಠ ಮಾಧುರ್ಯದಿಂದ ಕೂಡಿತ್ತು. ಇಂಪಾಗಿ ಹಾಡುತ್ತಿದ್ದ ಅವನ ಹಾಡಿಗೆ ರಾಣಿ ಅಮೃತಮತಿ ಮನಸೋತು ಅವನ ಕಂಠಕ್ಕೆ ಆ ಕ್ಷಣ ಅವಳು ತನ್ನನ್ನೇ ಅರ್ಪಿಸಿಕೊಂಡಳು. ಯಾವಾಗ ಬೆಳಕಾಗುವುದೋ, ನಾನು ಅವನನ್ನು ನೋಡುವುದೆಂತೋ, ಸೇರುವುದು ಯಾವಾಗ ಎಂಬ ಆತಂಕದಿಂದ ಅಮೃತಮತಿ ತನ್ನ ದೂತೆಯನ್ನು ಆ ಮಾವುತನ ಕಡೆಗೆ ಕಳಿಸಿ ತನ್ನ ಪ್ರೇಮ ಸಂದೇಶವನ್ನು ನಿವೇದಿಸಿದಳು. ರಾಣಿಯ ಆಜ್ಞೆಯ ಮೇರೆಗೆ ಮಾವುತನ ಬಳಿ ಹೋದ ಆ ದೂತೆ ಅವನ ರೂಪವಿಕಾರತೆಯನ್ನು ಕಂಡು ಹೇಸಿ ಗಾಬರಿಯಾದಳು. ಬಳಿಕ ಮರಳಿ ಬಂದು ನಾನಾ ರೀತಿಯಲ್ಲಿ ಅವನ ವಿಕಾರತೆಯನ್ನು ಬಣ್ಣಿಸಿ ಹೇಗಾದರೂ ಮಾಡಿ ಅವರಿಬ್ಬರ ಮಿಲನವನ್ನು ತಡೆಯಬೇಕೆಂದು ಬಯಸಿದಳು. ಆದರೆ ಈಗಾಗಲೇ ತನ್ನ ಮನಸ್ಸನ್ನು ಮಾವುತನಿಗೆ ನೀಡಿದ್ದ ಅಮೃತಮತಿ ಯಾರಿಗೂ ತಿಳಿಯದ ಹಾಗೆ ಮಾವುತನನ್ನು ಸೇರಿದಳು. ಅವನ ಪ್ರೀತಿಯಲ್ಲಿ ಮೈಮರೆತಳು. ಕ್ರಮೇಣ ಅಮೃತಮತಿಗೆ ಅರಸನ ಮೇಲಿನ ಪ್ರೀತಿ ಕಡಿಮೆ ಆಯಿತು. ಯಶೋಧರನೊಂದಿಗೆ ಮಾತನಾಡುವಾಗ, ಪ್ರೀತಿ ಮಾಡುವಾಗ ತನ್ನ ಮಡದಿಯ ವರ್ತನೆಯಲ್ಲಿ ಆದ ಬದಲಾವಣೆಯನ್ನು ಆತ ಗಮನಿಸಿದನು. ಇದರ ಹಿಂದಿನ ಸತ್ಯವನ್ನು ತಿಳಿಯಬೇಕೆಂದು ಒಂದು ರಾತ್ರಿ ನಿದ್ದೆ ಬಂದವರಂತೆ ನಟಿಸಿದನು. ಆಗ ಮೆಲ್ಲನೆ ಅವನ ಬಳಿ ಇದ್ದ ಅಮೃತಮತಿ ಅವನ ತೋಳಿನ ಸೆರೆಯನ್ನು ಬಿಡಿಸಿಕೊಂಡು ಹಣ್ಣು ಕಾಯಿ ತಾಂಬೂಲಗಳೊಂದಿಗೆ ತನ್ನ ಪ್ರಿಯತಮನ ಬಳಿಗೆ ಬಂದಳು.
ಇವಳ ಬರುವಿಕೆಗಾಗಿ ಕಾಯ್ದಂಥ ಮಾವುತ ಬಹಳ ಕೋಪಗೊಂಡಿದ್ದ. ಅವಳು ಬಂದಾಗ ಕಾರಣವೂ ಕೇಳದೆ ರಾಣಿಗೆ ಚಾಟಿಯಿಂದ ಹೊಡೆಯಲು ಆರಂಭಿಸಿದ. ಆದರೂ ಅಮೃತಮತಿ ಅವನ ಪಾದದ ಮೇಲೆ ಬಿದ್ದು ಹೊರಳಾಡಿ ಕ್ಷಮೆ ಕೋರಿದಳು. ಇದೆಲ್ಲವನ್ನ ಕಣ್ಣಾರೆ ನೋಡುತ್ತಿದ್ದ ರಾಜ ಯಶೋಧರನಲ್ಲಿ ರೋಷ ಉಕ್ಕಿತು. ಕೂಡಲೇ ತನ್ನ ಖಡ್ಗವನ್ನು ತೆಗೆದು ಇಬ್ಬರನ್ನು ಇಬ್ಬಾಗ ಮಾಡಬೇಕಂತ ಅನಿಸಿದ್ರೂ ಅರಸನ ಮನಸ್ಸು ಅವರಿಬ್ಬರಿಗಾಗಿ ಹೇಸಿಕೊಂಡಿತು. ತನ್ನ ತೋಳಿನ ಈ ಕರವಾಲ ಅಥವಾ ಖಡ್ಗ ವೈರಿ ನರೇಂದ್ರನನ್ನ, ರಾಜರನ್ನ ಇರಿಯಬೇಕೇ ಹೊರತು ಈ ಕ್ಷುದ್ರರನ್ನ ಅಲ್ಲ. ಆನೆ ಆನೆಯನ್ನ ಎದುರಿಸಬೇಕೇ ಹೊರತು ಇರುವೆಯನ್ನಲ್ಲ. ಕೇಸರಿ ಇರಿಯುವುದು ನರಿಯನ್ನಲ್ಲ ಕರಿಯನ್ನ ಎಂದು ಯೋಚಿಸಿ ಖಡ್ಗ ಪ್ರಹಾರದ ಯೋಚನೆ ಸಲ್ಲದು ಎಂದು ನಿರ್ಧರಿಸಿ ಅಲ್ಲಿ ನಿಲ್ಲದೆ ಅರಮನೆಗೆ ಮರಳಿ ಮೊದಲಿನಂತೆ ಹಾಸಿಗೆಯಲ್ಲಿ ಮಲಗಿದನು. ಸ್ವಲ್ಪ ಹೊತ್ತಿನಲ್ಲೇ ಅಮೃತಮತಿ ಹಿಂದಿರುಗಿ ರಾಜ ಗಾಢ ನಿದ್ರೆಯಲ್ಲಿ ಇರುವನೆಂದು ಭಾವಿಸಿ ಆಕೆಯೂ ಅಲ್ಲೇ ಮಲಗಿದಳು. ಹೀಗೆ ಅಮೃತಮತಿಯ ಕಾಮದ ವಿಕಾರತೆ ಮತ್ತು ಯಶೋಧರನ ಅಹಿಂಸಾ ತತ್ವ ಎರಡೂ ಕಾವ್ಯದಲ್ಲಿ ಮೇಳೈಸಿರುವುದನ್ನು ನಾವು ನೋಡ್ತೀವಿ. ಧನ್ಯವಾದಗಳು.